ಜೆಸ್ಕಾಂ ಇಲಾಖೆ ನಿರ್ಲಕ್ಷ್ಯಕ್ಕೆ 8 ಜಾನುವಾರುಗಳ ಸಾವು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವರಗೋನಾಲ ಗ್ರಾಮದ ಬಳಿಯಲ್ಲಿನ ಭತ್ತದ ಗದ್ದೆಯಲ್ಲಿ ಕೊಯ್ಲು ಮೇಯುತ್ತಿದ್ದ 8 ಜಾನುವಾರುಗಳ ಮೇಲೆ ವಿದ್ಯುತ್ ತಂತಿ ಹರಿದು ಬಿದ್ದು ಜಾನುವಾರುಗಳು ಸ್ಥಳದಲ್ಲಿ ಸಾವನ್ನಪ್ಪಿವೆ. ಅನೇಕ ವರ್ಷಗಳ ಹಿಂದೆ ಹಾಕಿರುವ ವಿದ್ಯುತ್ ತಂತಿಗಳು ಹಳೆಯದ್ದಾಗಿದ್ದರಿಂದ ಈ ರೀತಿಯ ಅವಘಡ ಸಂಭವಿಸುತ್ತಿವೆ. ಜೆಸ್ಕಾಂ ಇಲಾಖೆ ವಿದ್ಯುತ್ ತಂತಿ ಬದಲಾಯಿಸದೆ ನಿರ್ಲಕ್ಷ್ಯ ತೋರಿಸಿದ್ದರಿಂದ ಜಾನುವಾರುಗಳು ಸಾವನ್ನಪ್ಪಿದ್ದು ರೈತರಿಗೆ ದೊಡ್ಡ ಮಟ್ಟದಲ್ಲಿ ನಷ್ಟ ಉಂಟಾಗಿದೆ. ಸಾಲ ಮಾಡಿ ಜಾನುವಾರುಗಳ ಖರೀದಿಸಿದ ರೈತರಿಗೆ ಕಣ್ಣೀರು ಸುರಿಸುವಂತಾಗಿದ್ದು, ಜಾನುವಾರುಗಳ ಸಾವಿಗೆ ಜೆಸ್ಕಾಂ ಇಲಾಖೆ ಹಾಗೂ ಸರ್ಕಾರ ಪರಿಹಾರವನ್ನು ನೀಡಿ ರೈತರ ಕಣ್ಣೀರು ಒರೆಸಬೇಕಿದೆ. ಸುದ್ದಿ ತಿಳಿದ ತಕ್ಷಣ ಊರಿನ ಪ್ರಮುಖರಾದ ವೆಂಕಟೇಶ್ ಬೇಟೆಗಾರ, ದೊಡ್ಡ ದೇಸಾಯಿ ದೇವರ ಗೋನಾಲ ಘಟನಾ ಸ್ಥಳಕ್ಕೆ ಹೋಗಿ ಜಾನುವಾರುಗಳ ಮಾಲೀಕರಿಗೆ ಸಮಾಧಾನಪಡಿಸಿ ನಂತರ ಜೆಸ್ಕಾಂ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ, ವೆಟರ್ನರಿ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಕರೆ ಮಾಡಿ ತಕ್ಷಣ ಸ್ಥಳಕ್ಕೆ ಅವರನ್ನು ಕರೆಯಿಸಿ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಇಲಾಖೆ ತಕ್ಷಣ ಪರಿಹಾರ ಒದಗಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಊರಿನ ಪ್ರಮುಖರಾದ ನಾಗಪ್ಪ ಚಿಕ್ಕನಹಳ್ಳಿ, ಮಾರ್ತಾಂಡಪ್ಪ ದೊರೆ, ಅಮಲಯ್ಯ ಬೇಟೆಗಾರ, ಮಲ್ಲಯ್ಯ ದಿವಲಗುಡ್, ನಾನೇಗೌಡ ಕಡಕಲ್, ವಿರೂಪಾಕ್ಷಿ ಬಸವರಾಜ್, ಬಲಭೀಮ, ಹನುಮಂತ, ಭೀಮಣ್ಣ ಮುಂತಾದವರು ಇದ್ದರು. ವರದಿ ಅಮರೇಶ್ ನಾಯಕ, NKS TV4, Yadgir.